ದೇಹ ಮತ್ತು ಮನಸ್ಸನ್ನು ಕೂಡಿಸುವುದೇ ಯೋಗ. ಪಟ್ಟಣದಲ್ಲಿ ಡಾಕ್ಟರ್ ಸೌಮ್ಯ. ಶುಕ್ರವಾರ ಸಂಜೆ ಸುಮಾರು 7 ಗಂಟೆಗೆ ಪಟ್ಟಣದ ಹುಲ್ಲೂರ್ಮನೆ ಗಜಾನನ ಮಾರುತಿ ದೇವಸ್ಥಾನದ ಸಭಾಭವನದಲ್ಲಿ ತಾಲೂಕಾ ಮಹಿಳಾ ಪತಂಜಲಿ ಯೋಗ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ವಿಶ್ವ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ತಾಲೂಕಾ ಆಸ್ಪತ್ರೆಯ ವೈದ್ಯೆ ಡಾಕ್ಟರ್ ಸೌಮ್ಯ ಕೆವಿ ಉದ್ಘಾಟಿಸಿ ಮಾತನಾಡಿ, ವ್ಯಕ್ತಿಯು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಸಮತೋಲನದ ಬದುಕನ್ನು ಕಂಡುಕೊಳ್ಳಲು ಯೋಗದಿಂದ ಸಾಧ್ಯ. ಖಿನ್ನತೆ, ಅಲರ್ಜಿ ಸೇರಿದಂತೆ ಹಲವಾರು ರೋಗಗಳನ್ನು ನಿರಂತರವಾಗಿ ಯೋಗದ ಅಭ್ಯಾಸದಿಂದ ಪರಿಹರಿಸಿಕೊಳ್ಳಬಹುದಾಗಿದ್ದು, ಯೋಗವೆಂದರೆ ದೇಹ ಮತ್ತು ಮನಸ್ಸನ್ನು ಕೂಡಿಸುವುದೇ ಆಗಿದೆ. ಇಂದಿನ ಯುವಜನರಲ್ಲಿ ಏಕಾಗ್ರತೆಯ ಕೊರತೆ ಕಾಡುತ್ತಿದ್ದು, ಏಕಾಗ್ರತೆಯನ್ನು ಸಾಧಿಸಲು ಯೋಗಾಭ್ಯಾಸ ಪರಿಣಾಮಕಾರಿಯಾಗಿರುತ್ತದೆ ಎಂದರಲ್ಲದೆ ವಂಶವಾಹಿನಿಯ ಲೆವೆಲ್ಗಳನ್ನು ಬದಲಾಯಿಸುವ ಶಕ್ತಿಯೂ ಯೋಗಕ್ಕಿದೆ ಎಂದರು. ಸಾವಯವ ಕೃಷಿ ಸಂವಾದದಲ್ಲಿ ಪ್ರಧಾನಿಯವರಿಂದ ಪ್ರಶಸ್ತಿ ಪಡೆದ ಜಂಬೆಸಾಲಿನ ಲತಾ ರಾಜೀವ್ ಹೆಗಡೆ ಮಾತನಾಡಿ, ನಿತ್ಯವೂ ಯೋಗಾಭ್ಯಾಸ ರೂಢಿಸಿಕೊಳ್ಳುವುದರಿಂದ ಆರೋಗ್ಯವಂತರಾಗಿ ರೋಗಮುಕ್ತರಾಗಿರಬಹುದು. ಹಾಗೆಯೇ ರಾಸಾಯನಿಕ ಮುಕ್ತ ಆಹಾರವನ್ನು ಸೇವಿಸುವ ಮೂಲಕ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ಅದಕ್ಕಾಗಿ ಸಾವಯವ ಕೃಷಿಯತ್ತ ಹೆಚ್ಚಿನ ಆದ್ಯತೆ ನೀಡಿ ಮುಂದಿನ ಪೀಳಿಗೆಗೆ ಸತ್ವಯುತ ಭೂಮಿಯನ್ನು ಉಳಿಸೋಣ ಎಂದರು. ಯೋಗ ತರಬೇತಿದಾರರಾದ ಆಶಾ ಆರ್ ಬಗನಗದ್ದೆ ಮಾತನಾಡಿ, ದೇಹ, ಮನಸ್ಸು ಮತ್ತು ಉಸಿರನ್ನು ಒಂದೇ ಕಡೆ ನಿಯಂತ್ರಿಸುವುದೇ ಯೋಗವಾಗಿದ್ದು, ಯೋಗದ ಕುರಿತು ಬರೀ ಮಾತಿನಲ್ಲಿ ಹೇಳುವುದು ಸಾಧ್ಯವಿಲ್ಲ. ಅದನ್ನು ಪ್ರಾಯೋಗಿಕವಾಗಿ ಅನುಭವಕ್ಕೆ ಬಂದಾಗ ಮಾತ್ರ ಅದರ ಮಹತ್ವ ಗೊತ್ತಾಗುತ್ತದೆ ಎಂದರು. ಮಹಿಳಾ ಪತಂಜಲಿ ಯೋಗ ಸಮಿತಿ ಪ್ರಭಾರಿ ಶೈಲಶ್ರೀ ಭಟ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸಾವಯವ ಕೃಷಿ ಸಂವಾದದಲ್ಲಿ ಪ್ರಧಾನಿ ಮೋದಿಯವರಿಂದ ಪ್ರಶಸ್ತಿ ಸ್ವೀಕರಿಸಿದ ಜಂಬೆಸಾಲಿನ ಶ್ರೀಲತಾ ಹೆಗಡೆಯವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಲಕ್ಷ್ಮೀ ಭಟ್ ಚಿಮ್ನಳ್ಳಿ ನಿರ್ವಹಿಸಿದರು. ಮಮತಾ ಪ್ರಕಾಶ್ ಭಟ್ ಸ್ವಾಗತಿಸಿದರು. ಶಾರದಾ ಭಟ್ ವಂದಿಸಿದರು. ನಂತರ ಮಹಿಳಾ ಸದಸ್ಯರಿಂದ ಯೋಗ ಪ್ರಾತ್ಯಕ್ಷಿಕೆ ನಡೆಯಿತು.
ಯಾವಾಗ ಯೋಗಾಸನದಿಂದ ಅವರು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಒಂದು ರಿಲ್ಯಾಕ್ಸೇಷನ್, ವಿಶ್ರಾಂತ ಒಂದು ಸ್ಥಿತಿಯನ್ನ ಪಡೆದುಕೊಂಡ್ರು, ಆಟೋಮೆಟಿಕ್ ಆಗಿ ಆ ಕೈ ಬೆರಳುಗಳ ನಡುಕ ಏನಾಯ್ತು, ಅವರಿಗೆ ಕಡಿಮೆ ಆಯ್ತು. ಎಷ್ಟು ಒತ್ತಡ ಆಗ್ತಿತ್ತು, ಅಯ್ಯೋ ನಾನು ಸತ್ತೋಗ್ಬಿಡ್ಬೇಕು ಅನ್ನುವಷ್ಟು ಖಿನ್ನತೆಗೆ ಒಳಗಾಗ್ತಾ ಇದ್ರು. ಸೊ ಅವರು ಕೂಡ ನಿಯಮಿತವಾಗಿ ಯೋಗಾಸನ, ಪ್ರಾಣಾಯಾಮ ಯಾವಾಗ ಪ್ರಾರಂಭ ಮಾಡಿದ್ರು, ಅವರ ಈ ಒಂದು ಚಟುವಟಿಕೆ, ನಿದ್ದೆ ಬರದೇ ಇರೋದು, ರಾತ್ರಿ ಎಲ್ಲ ಮೈ ಬಿಸಿ ಆಗೋದು, ಕಿರಿಕಿರಿ ಆಗೋದು, ಈ ಎಲ್ಲ ಲಕ್ಷಣಗಳು ಅವರಿಗೆ ಕಡಿಮೆ ಆಗ್ತಾ ಬಂತು.
ಇದ್ರು ಅಲ್ಲಿ. ಅಲ್ಲಿ ಹೋದ ಮೇಲೆ ಮತ್ತೆ ಕೇವಲ ಐದು ಜನ ಕೃಷಿ ಸಖಿಯರನ್ನ ಮಾತ್ರ ನಮಗೆ ಅಲ್ಲಿ ಕೆಲವು ಪ್ರಶ್ನೆಗಳ ಮೂಲಕ ಆಯ್ಕೆ ಮಾಡಿದ್ರು. ಅಲ್ಲಿಯೂ ಕೂಡ ನಾನು ಆಯ್ಕೆಯಾಗಿದ್ದು ನನ್ನ ಪುಣ್ಯ.
ಪ್ರಧಾನಮಂತ್ರಿಯವರಿಂದ ಒಂದು ಪ್ರಮಾಣ ಪತ್ರವನ್ನು ಪಡೆಯುವುದು ಅಂದ್ರೆ ಅದು ಸೌಭಾಗ್ಯವೇ ಸರಿ.
ಮಾಡೋಣ. ಕೈಯನ್ನ ಮೇಲೆ ತಗೊಂಡು ಏಕಂ, ದ್ವೇ, ತ್ರೀಣಿ, ಚತ್ವಾರಿ. ಈಗ ಸ್ವಲ್ಪ ಮುಂದಕ್ಕೆ, ಸ್ವಲ್ಪ ಹಿಂದಕ್ಕೆ, ಸ್ವಲ್ಪ ಮುಂದಕ್ಕೆ, ಸ್ವಲ್ಪ ಹಿಂದಕ್ಕೆ. ನಂತರ ನಾವು ಈಗ ಸ್ವಲ್ಪ ಕಾಲನ್ನು ಸ್ವಲ್ಪ ಒಂದು ಫುಟು, ಇಷ್ಟು ಕಾಲನ್ನು ಇಟ್ಟುಕೊಂಡು ಕೈಯನ್ನ ಸೊಂಟದ ಮೇಲೆ ಇಟ್ಟು ಈಗ ಒಂದು ಶಿರದ ಚಾಲನೆಯನ್ನ ಮಾಡೋಣ, ಗ್ರೀವ ಚಾಲನೆ.